ಒಂದು ಅಭಿನಂದಿಸೋ ಕೆಲಸ ಮಾಡ್ತಾಯಿದ್ದೀವಿ.
ಸರ್, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹಲವು ವಿಚಾರದ ಬಗ್ಗೆ ಪತ್ರಗಳು ಬರೆದಿದೆ. ಅಂದ್ರೆ ಸಹಕಾರ ನೀಡುವ ನಿಟ್ಟಿನಲ್ಲಿ, ಅನುದಾನ ನೀಡುವ ನಿಟ್ಟಿನಲ್ಲಿ. ಈ ಬಾರಿಯ ಬಜೆಟ್ ಅಲ್ಲಿ ಅದೆಲ್ಲ ಸಿಗೋ ನಿರೀಕ್ಷೆ ಇದೆಯಾ ಸರ್ ಅಂತೇಳಿ?
ಖಂಡಿತ ಸಿಗಲ್ಲ. ಇಲ್ಲಿವರೆಗೆ ಕೊಡದೇ ಇದ್ದವರು ಬಿ ಜೆ ಪಿ ಸರ್ಕಾರದಲ್ಲಿ ಮಾತು ಕೊಟ್ಟಂಥ ಬೆಂಗಳೂರು ಅಭಿವೃದ್ಧಿಗೆ ಮತ್ತು ತುಂಗಭದ್ರಾ ಕಾಲುವೆ ಅಭಿವೃದ್ಧಿಗೆ ವಿಶೇಷವಾಗಿ ಅನುದಾನ ಘೋಷಣೆ ಮಾಡಿ, ಆಮೇಲೆ ಸ್ವಲ್ಪ ತಾರತಮ್ಯ ಈ ಕಮಿಷನ್ ಪೇ ಕಮಿಷನ್ ಇದರಲ್ಲಿ ತಾರತಮ್ಯ ಏನಿತ್ತು ಅದರಲ್ಲಿ ಐದು ಕೋಟಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದು. ಈ ಮೂರೂ ಐದು ಸಾವಿರ ಕೋಟಿ, ಒಟ್ಟು ಹದಿನೈದು ಹದಿನಾರು ಸಾವಿರ ಕೋಟಿ ಅನುದಾನವನ್ನು ಬಿ ಜೆ ಪಿ ಕಾಲದಲ್ಲಿ ಘೋಷಣೆ ಮಾಡೋದನ್ನೇ ಕೊಡಲಿಲ್ಲ ಅಂದರೆ ಬಹುಶಃ ಈಗ ಅವ್ರು ಕೊಡ್ತಾರೆ ಅಂತ ನಂಬಿಕೆ ಇಟ್ಕೊಳಕ್ಕಾಗತ್ತಾ? ಈಗ ಅದೆಲ್ಲಕ್ಕಿಂತ ಮುಖ್ಯವಾಗಿ ಕಳೆದ ಬಾರಿ ನಾವು ಎಷ್ಟು ಹೇಳಿದ್ರೂ ಹಲವಾರು ಕಾರಣದಿಂದ ಅದು ಹೆಚ್ಚು ಪ್ರಚಾರಕ್ಕೆ ಹೋಗ್ತಾ ಇಲ್ಲ. ಬರಗಾಲದಲ್ಲಿ ದೇಶದಲ್ಲಿ ನೂರು ವರ್ಷದ ನಂತರ ಕಳೆದ ವರ್ಷ ದೊಡ್ಡ ಬರಗಾಲ ಆಯಿತು. ಆ ಬರಗಾಲದಲ್ಲಿ ನಾವು ಇಡೀ ದೇಶದ ಎಲ್ಲ ರಾಜ್ಯಕ್ಕಿಂತ ಪ್ರಪ್ರಥಮವಾಗಿ ಮೆಮೊರಂಡಮ್ ಕೊಟ್ಟು, ಅವರು ಸಹ ತಕ್ಷಣಕ್ಕೆ ಅಧಿಕಾರಿಗಳು ಬಂದು ಟೀಮ್ ಬಂದು ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಟ್ಟರು. ಬೇರೆ ರಾಜ್ಯಗಳು ಅವ್ರಿಗೆ ಮೆಮೊರಂಡಮ್ ಕೊಟ್ಟಾಗ ಕರ್ನಾಟಕದ ಮೆಮೊರಂಡಮ್ ಕರೆಕ್ಟಾಗಿದೆ, ಅದನ್ನು ಫಾಲೋ ಅಪ್ ಮಾಡಿಕೊಡಿ ಅಂತ ಕೇಂದ್ರದಿಂದ ಲೆಟ್ರ್ ಬರೆದ್ರು ಎಲ್ರಿಗೂ. ಇಷ್ಟು ನಾವು ಕಾನೂನುಬದ್ಧವಾಗಿ ರಚನಾತ್ಮಕವಾಗಿ ಒಂದು ಮೆಮೊರಂಡಮ್ ಕೊಟ್ಟರೆ ಕನಿಷ್ಠ ಅವ್ರ ಹಣ ಎಷ್ಟು ಕೊಟ್ಟರು ಅಥವಾ ಕೊಡಲಿಲ್ಲ ತಿರಸ್ಕರಿಸಿದ್ರು ಸೆಕೆಂಡ್ರಿ. ಸೊ ಎಲ್ಲ ಅಧಿಕಾರಿಗಳ ಹಂತದಲ್ಲಿ ಮೀಟಿಂಗ್ ಮುಗಿದ್ರೆ ಅದರ ಅಧ್ಯಕ್ಷತೆ ಅಮಿತ್ ಶಾ ಅವರು, high power committee chairman Amit Shah ಅವರಿದ್ದಾರೆ, ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು. ಆ ಒಂದು ಮೀಟಿಂಗ್ನು ಕಂಡಕ್ಟ್ ಮಾಡಲಿಲ್ಲ ಅವರು, ಮೀಟಿಂಗ್ನು ಕಂಡಕ್ಟ್ ಮಾಡಲಿಲ್ಲ. ಕೊನೆಗೆ ಸೊ ಚುನಾವಣೆ ಡಿಕ್ಲೇರ್ ಆಯಿತು. ನಾವು ಸುಪ್ರೀಂ ಕೋರ್ಟ್ ಮೆಟ್ಲತ್ತು, ಸುಪ್ರೀಂ ಕೋರ್ಟು ಅವರಿಗೆ ಡೈರೆಕ್ಷನ್ ಕೊಡ್ತು. ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡಿದ್ರು. ಕರ್ನಾಟಕ ರಾಜ್ಯ ಜನ ಅಥವಾ ಅವರ ಅಂಗಪಕ್ಷಗಳು ಜನತಾದಳ, ಬಿ ಜೆ ಪಿ ಏನು ರಿಯಾಕ್ಷನ್? ಇದು ಸತ್ಯನ ಇಲ್ವ? ಇದಕ್ಕೆ ಅವರ ಕುಮಾರಸ್ವಾಮಿಯವರಾಗಲಿ, ದೇವೇಗೌಡರಾಗಲಿ, ಯಡಿಯೂರಪ್ಪನ ಮಗ ಆಗಲಿ, ಯಡಿಯೂರಪ್ಪ ಆಗಲಿ, ಬಸವರಾಜ ಬೊಮ್ಮಾಯಿ ಆಗಲಿ, ಅಶೋಕ್ ಆಗಲಿ, ಅವ್ರ ರಿಯಾಕ್ಷನ್ ಬೇಕು ಫಸ್ಟು. ಪಾರ್ಲಿಮೆಂಟ್ಗಿಂತ ಮೊದಲು ನಮ್ಮ ದೇಶದ ರಾಜ್ಯದ ಬರಗಾಲದ ನಮ್ಮ ಮೆಮೊರಂಡಮ್ಗೆ ಕನಿಷ್ಠ ಒಂದು ಸೌಜನ್ಯದ ಒಂದು ಎಚ್ ಎಲ್ ಸಿ ಮೀಟಿಂಗ್ ಮಾಡದೇ ಇರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಇವರಿಂದ ಏನು ಹೇಳ್ತಾರೆ ಅನ್ನೋದನ್ನು ದಯಮಾಡಿ ನಾನು ಡಿಮ್ಯಾಂಡ್ ಮಾಡ್ತೀನಿ. ಆಮೇಲೆ ಉಳಿದದ್ದು ಅವರು ನಮ್ಮನ್ನು ಟೀಕೆ ಮಾಡಲಿ, ನಾವು ಅವ್ರನ್ನ ಟೀಕೆ ಮಾಡೋದು ಇರುತ್ತೆ. ಈ ರಾಜ್ಯ ಅಂದಾಗ ಬಿ ಜೆ ಪಿ ಬೇರೆ ಅಲ್ಲ, ಜನತಾದಳ ಬೇರೆ ಅಲ್ಲ, ಕಾಂಗ್ರೆಸ್ ಬೇರೆ ಅಲ್ಲ. ಇದು ರಾಜ್ಯದ ಜನ ಎಲ್ಲರನ್ನೂ ಮೀರಿದ್ದು. ರಾಜ್ಯ ಫಸ್ಟು, ದೇಶ ಹೆಂಗೆ ಫಸ್ಟೋ ಹಾಗೆ ನಾವು ರಾಜ್ಯ ಇಲ್ಲಿ ಸಮಸ್ಯೆ ನಾವು ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗತ್ತೆ. ವೈಯಕ್ತಿಕವಾಗಿ ನಮ್ಮ ಅವರ ರಾಜಕೀಯ ಕಿತ್ತಾಟ ಸವರ ಇರಲಿ. ರಾಜ್ಯಕ್ಕೆ ಅನ್ಯಾಯ ಆಗ್ತಿದ್ದಾಗ ಅವರೆಲ್ಲರೂ ಸಹ ಕೈ ಜೋಡಿಸಿ ನಿಲ್ಲಬೇಕು. ಅವರ ಅವ್ರದ್ದೇ ಸರ್ಕಾರ ಇದ್ರೂ ಹೋರಾಟವನ್ನು ಮಾಡಬೇಕು. ಸೊ ನಾನು ಹಿಂದೆ ಲೋಕಸಭಾ ಸದಸ್ಯನಾಗಿದ್ದೆ. ನಮ್ಮ ತಮಿಳುನಾಡಿನ ಡಿ ಎಂ ಕೆ ಅವರು ಮಂತ್ರಿ ಇದ್ದರು, ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಮಂತ್ರಿಗಳಿದ್ದರು. ಅವರ ರಾಜ್ಯಕ್ಕೆ ಯಾವುದೋ ಒಂದು ವಿಷಯ ಸಮಸ್ಯೆ ಬಂದಾಗ ಮಂತ್ರಿಗಳು ಸೇರಿ ಪ್ರತಿಭಟನೆ ಮಾಡಿದ್ರು ಸರ್ಕಾರ, ಕೇಂದ್ರ ಸರ್ಕಾರದವರು, ನಮ್ಮ ಸರ್ಕಾರ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತದೆ ಅಂತ. ಸೊ ಅಂಥದ ಒಂದು ನಿಲುವಿಲ್ಲದೆ ಇರ್ತಕ್ಕಂಥ ಬಿ ಜೆ ಪಿಗೆ, ನಿಲುವಿಲ್ಲದೆ ಇರ್ತಕ್ಕಂಥ ಜನತಾದಳಕ್ಕೆ ಈ ರಾಜ್ಯದ ಜನ ಏನು ಹೇಳಬೇಕು? ಬಂದು ಯಾವುದೋ ಒಂದು ಮೊಸರಲ್ಲಿ ಕಲ್ಲು ಹುಡುಕ್ದಂಗೆ ತಪ್ಪು ಹುಡುಕ್ತಾರೆ, ಏನೋ ಒಂದು ಟೀಕೆ ಮಾಡ್ತಾರೆ. ಆ ನಮ್ಮ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು, ಶ್ಯಾಡೋ ಮುಖ್ಯಮಂತ್ರಿ, ಅವ್ರು ಏನು ಮಾತಿಗೆ ಅರ್ಥ ಆಯ್ತದೆ ಏನಿಲ್ಲ, ಈ ಥರದ್ದು ಮಾತಾಡ್ತಾರೆ. ಅದರಿಂದ ನಮಗೆ ಯಾವ ಕಾನೂನುಬದ್ಧವಾಗಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಅವರು ನಮ್ಮ ಟ್ಯಾಕ್ಸನ್ನು ಕಟ್ಟುವಂಥದ್ದು. ಕುಮಾರಸ್ವಾಮಿಯವ್ರು ಮೊನ್ನೆ ಹೇಳ್ತಾರೆ, ಇದು ಯಾವುದೋ ನಂದು ನಂದು ಏನು ನಂದು, ನಮ್ದ ಅವ್ರದ ಎಲ್ಲ ಸರ್ಕಾರದ್ದು. ನಾವು ರಾಜ್ಯದಲ್ಲಿ ಕೊಡೋ ಅಂಥ ರೆಗ್ಯುಲರಾಗಿ ಏನು ಟ್ಯಾಕ್ಸ್ ಹೋಗುತ್ತೆ ಅದಕ್ಕೆ ಕೆಲವು ಟೈಮು ಕೆಲವು ಯೋಜನೆಗಳು ಸಿಕ್ಸ್ಟಿ ಪಾರ್ಟಿ ಇರ್ತವೆ, ಪಾರ್ಟಿ ಸಿಕ್ಸ್ಟಿ ಇರ್ತವೆ, ತರ್ಟಿ ಪಾರ್ಟಿ ಇರ್ತವೆ, ಇವೆಲ್ಲ ಇರ್ತವೆ. ಅವು ಅವ್ರು ಎಂ ಪಿ ಇದ್ದರೂ ಬರ್ತವೆ, ನಾನು ಎಂ ಪಿ ಇದ್ದರೂ ಬರ್ತಾನೆ, ದಿನೇಶ್ ಗೂಳಿಗೌಡ ಎಂ ಪಿ ಇದ್ದರೂ ಬರ್ತಾನೆ. ಆದರೆ ಇವರು ಬೃಹತ್ ಕೈಗಾರಿಕಾ ಸಚಿವರಾಗಿ, ಮಾಜಿ ಮುಖ್ಯಮಂತ್ರಿಗಳಾಗಿ ಒಂದು ಸರ್ಕಾರ ಬರಲಿಕ್ಕೆ ಇವರೇ ಕಾರಣಕರ್ತರಾದವರು. ಏನು ಮಂಡ್ಯಕ್ಕಾಗಲಿ ರಾಜ್ಯಕ್ಕಾಗಲಿ ಕೊಡುಗೆ ಅನ್ನೋದು ಹೇಳಬೇಕು. ಯಾರೋ ಮಾಡೋದನ್ನು ನಾನು ಅಂತ ಹೇಳಿದ್ರೆ ಏನು ಪ್ರಯೋಜನ ಆಗುತ್ತೆ? ಸಿ ಆರ್ ಎಫ್ನಲ್ಲಿ ಪ್ರತಿ ವರ್ಷ ಬರೋಂಗೆ ಒಂದಷ್ಟು ದುಡ್ಡು ಬರುತ್ತೆ, ಅದನ್ನು ದೊಡ್ಡ ಅಲ್ಲ. ವಿಶೇಷವಾಗಿ ಏನಾರ ಮಂಡ್ಯಕ್ಕೆ ಒಂದು ಸಾವಿರ ಕೋಟಿನ ತಂದು ಒಂದು ಎರಡು ಮೂರು ರೋಡನ್ನು ಎನ್ ಎಚ್ಗೆ ಅಪ್ಗ್ರೇಡ್ ಮಾಡಿ ಮಾಡಿದ್ರೆ ನಾನೇ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಹೇಳಿದ್ದೀನಿ, ಯಾವುದೋ ಸ್ಟೇಷನ್ನಿಂದ ಚನ್ನರಾಯಪಟ್ಟಣ, ಮಂಡ್ಯದಿಂದ ಮೇಲ್ಕೋಟೆ ಮೇಲೆ ಕೆ ಆರ್ ಪೇಟೆ, ಮಂಡ್ಯದಿಂದ ಬಸ್ರಾಳ್ ಮೇಲೆ ಕಮದಳ್ಳಿ, ಈ ಮೂರು ರಸ್ತೆ ಎನ್ ಎಚ್ ಕನೆಕ್ಟ್ ಆಗೋ ರಸ್ತೆ ಇದೆ. ಮೂರು ಜ ರಸ್ತೆ ಮಾಡಲಿ ಅವರು, ನಾನೇ ಅಭಿನಂದನೆ ಸಲ್ಲಿಸ್ತೀನಿ. ಏನು ಅವರೊಬ್ಬರಿಗೆ ಗೊತ್ತಿರೋದು ವಿಚಾರ? ಏನು ಬೇಕಾದ್ರೂ ನಾವು ಮಾತಾಡೋಷ್ಟು ದೇವರು ನಮ್ಮ ಜನ ಶಕ್ತಿ ಕೊಟ್ಟವ್ರೆ. ನಾವಿವತ್ತು ಕೃಷಿ ಯೂನಿವರ್ಸಿಟಿನ ಮೈಸೂರು ವಿಭಾಗ ನಾನು ಯಾ ಏನು ಮಾತಾಡಬೇಕು? ಇವತ್ತು ಮೈಸೂರಲ್ಲಿ ವಿಶ್ವ ವಿಭಾಗ ಮಂಡ್ಯಕ್ಕೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸಚಿವ ಸಂಪುಟ ನಮ್ಮೆಲ್ಲರ ಪ್ರಯತ್ನಕ್ಕೆ ಕೊಟ್ಟಿದ್ದಾರೆ ಅಂದರೆ ಒಂದು thanks ಹೇಳುವಷ್ಟು ಸೌಜನ್ಯ ಯಾರಿಗೂ ಇರಲ್ಲ. ಆ ಥರದ್ದು ಏನಾರು ಒಂದು ಮಾಡಲಿ, ನಾವು ಸಹ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಇವತ್ತು ಎಷ್ಟು ವರ್ಷದಿಂದ ಫ್ಯಾಕ್ಟ್ರಿನಲ್ಲಿ ಕರೆಂಟು ಬಾಕಿ ಇತ್ತು, ಮನ್ನಾ ಮಾಡಿಸ್ತಾ. ಇವಕ್ಕೆಲ್ಲ ಅವ್ರಿಗೆ ಸಾರ್ವಜನಿಕವಾಗಿ ಏನಿದೆ ಅದನ್ನು ನೋಡಬೇಕಲ್ಲ.
ಸರ್, ಆದೇಶ ಆಯ್ತಾ ಸರ್? ಅಧಿಕೃತವಾಗಿ ಘೋಷಿಸಿದಾರಲ್ಲ
ಆಯ್ತಲ್ರಿ, ಕ್ಯಾಬಿನೆಟಲ್ಲಿ ಆಯ್ತಲ್ಲಪ್ಪ, ಇನ್ನೇ ಅದಕ್ಕಿಂತೇನು ಬಜೆಟ್ ಘೋಷಣೆ ಆಯಿತು, ಕ್ಯಾಬಿನೆಟಲ್ಲಿ ಅಪ್ರೂವ್ ಆಯಿತು.
ಅದು?
ಇವ್ರಿಗೆ ಡೌಟ್ ಆಗ್ಬಿಟ್ಟಿದೆ.
ಇನ್ನು
ನನ್ನೂ ಕೇಳ್ತಾರೆ, ಆಗತ್ತಾ ಆಗಿದೆಯಾ?
ಹಾಂ, ಅದು ನಮಗಿನ್ನೂ ದಾಖಲಾತಿ.
ಈ ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗಿ ಕ್ಲಿಯರಾಗಿ ಎಲ್ಲ ಬ ಹೊಡಿಕತ್ತ ಕೂತವ್ರೆ, ನೀನೇನು ನವೀನನು? ಆಮೇಲೆ ಎ ಪ್ರಸ್ತಾಪ ಅಲ್ರಿ, ಕ್ಯಾಬಿನೆಟ್ ಅಪ್ರೂವಲ್ಲು.
ಯಾಕೆ ಅದು ಪ್ರಸ್ತಾಪ ಆಗ್ತಿತ್ತು ಸರ್.
ಮೊನ್ನೆ ಸಿ ಎಮ್ ಹೇಳಿದ್ರಲ್ರಿ, ಕೃಷಿ ಇದು I T ಎಫ್ನಲ್ಲಿ ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿದ್ದೀವಿ ಅಂತ. ದಾಖಲೆಗಳು ಸಿಗ್ತಾವಲ್ಲಪ್ಪ ರಾಜ್ಯದಲ್ಲಿ ನಿಮ್ಮ ಮಾಧ್ಯಮ ಸ್ನೇಹಿತರುಗಳಿಗೆ.
ಈಗ ಕೃಷಿ ವಿವಿ ಯಾವಾಗ ಆರಂಭ ಆಗುತ್ತೆ ಸರ್?
ಪ್ರೋಸೆಸ್ಸು ಈಗ ಸ್ಪೆಷಲ್ ಆಫೀಸರ್ ನೇಮಕ ಮಾಡ್ತೀನಿ ನೆಕ್ಸ್ಟ್ ವೀಕು.
ಈಗ ಅನುಮೋದನೆ ಆಗಿದೆ.
ಈಗ ಒಂದು ವಿಡಿಯೋ ನಂದೆಲ್ಲ ಹೊರ್ಟೋಗಿರುತ್ತೆ ಮೋಸ್ಟ್ಲಿ ನನ್ನ ಫೋಟೋದಲ್ಲಿ. ಐದು ನಿಮಿಷದೊಳಗೆ ಪ್ರಧಾನಮಂತ್ರಿಗೆ ಹೇಳಿ ನಾನು ಮೇಕೆದಾಟನ್ನು ಹಣ ಬಿಡುಗಡೆ ಮಾಡಿಸ್ತೀನಿ, ಮಂಜೂರಾತಿ ಕೊಡಿಸ್ತೀನಿ ಹೇಳಿದ್ರಲ್ವಪ್ಪ? ಎಲ್ಲ ಟಿ ವಿಲಿ ನೋಡಿದ್ರೆ ಎಲ್ಲ ಟಿ ವಿಯವರು ಹೇಳಿದ್ರಲ್ವ? ಏ ನಾನು ಹಂಗೆ ಹೇಳಿಲ್ಲ, ಏನು ದ ಅಷ್ಟು ಸುಲಭ ನಾನು ಹಂಗೆ ಹೇಳೋಕ್ಕಾಗತ್ತಾ? ಒಬ್ಬ ಜವಾಬ್ದಾರಿಯುತ ಮನುಷ್ಯ ಐದು ನಿಮಿಷ ಕೊಡ್ಸೋಕೆ ಅದನ್ನೇ ವೀಡಿಯೋ ಎರಡೆರಡು ಹಾಕಿ ಹೊಡಿತಾರಲ್ಲ ಸುಮಾರು ಕಡೆ. ಏನಾಯ್ತು ಮೇಕೆದಾಟು?
ನಾನು ಹುಚ್ಚ, ನಾನು ಹೇಳಿಲ್ಲ ಅಂದರು.
<laughs> ನಾನು ಆ ಥರ ಎಲ್ಲ ಹೇಳೋಕ್ಕಾಗಲ್ಲ. ಬಟ್ ಏನಾಯಿತು ಮತ್ತೆ ಮೇಕೆದಾಟಿಗೆ? ಇಷ್ಟು ದಿವಸ ಆಯಿತು, ಒಂದು ಮೇಕೆದಾಟಿಗೆ ಮಂಜೂರಾತಿ ಸಿಗಲ್ಲ. ಇವರು B J P J D ಎಸ್ನವರು ಅಂದರೆ ಇವರನ್ನು ನಮ್ಮ ರಾಜ್ಯದ ಜನ ಧಿಕ್ಕರಿಸೋದು ಒಂದು ಹಾಂ ಅಷ್ಟೇ. ಇನ್ನೇನು ಹೇಳ್ತಾರೆ ಇನ್ನೇನು ಹೇಳ್ತಾರೆ ಅದಕ್ಕಿಂತ ಇನ್ನೇನು ಹೇಳೋಕ್ಕೆ ಸಾಧ್ಯ? ಏನು ಎಲೆಕ್ಷನ್ ಗಿಮಿಕ್ ಅಷ್ಟು ಬಿಟ್ಟರೆ ಇನ್ನೇನಾಗುತ್ತೆ?
ಸರ್, ಈಗ ನಮ್ಗೆ ಈ ರಾಜ್ಯ ಬಜೆಟ್ನಲ್ಲಿ ನಮ್ಮ ಮಂಡ್ಯ ಜಿಲ್ಲೆಗೆ ಏನು ನಿರೀಕ್ಷೆ ಮಾಡ್ಬೋದು?
ಕೊಟ್ಟಾಗಿದೆ ಅಲ್ರಿ, ಫ್ಯಾಕ್ಟ್ರಿ ಕೊಟ್ಟಿದ್ದಾರೆ. ಇದು ಫ್ಯಾಕ್ಟ್ರಿಗೆ ಇಷ್ಟೆಲ್ಲ ಮಾ ಈಗ ಒಂದು ನಿಮಿಷ ದಯಮಾಡಿ, ನಿರೀಕ್ಷೆಗೂ ಒಂದು ಇತಿಮಿತಿ ಇರಬೇಕಲ್ಲ.
ಅಲ್ಲ, ಇನ್ನೇನು ಹೊಸದೇನಾದ್ರು?
ಸೊ ಈಗ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.